ನಮ್ಮ ತಸುಸಮ್ಮ ನಮೋ ನಮ್ಮ ತಸು ಸಮ್ಮ ನಮೋ ನಮ್ಮ ತಸವು ಸಮೃದ್ಧ ಇಲ್ಲಿವರೆಗೆ ನಮ್ಮೆಲ್ಲ ಕೂಡಿಕೊಂಡು ಈ ಒಂದು ಸನ್ನತಿಯಲ್ಲಿ ಸನ್ನತಿಯಲ್ಲಿ ಐತಿಹಾಸಿಕವಾಗಿರತಕ್ಕಂಥ ಪವಿತ್ರ ತ್ರಿಪೀಠಕ ಪಟ್ಟಣ ಮಹೋತ್ಸವ ನಡೀತಾ ಇದೆ ನಾವು ಬೀದರ್ ಎಲ್ಲ ಬೌದ್ಧ ಶ್ರದ್ಧಾವಂತು ಉಪಾಸೋಪಾಸ ಎಲ್ಲರಿಗೆ ಬೀದರ್ ಜಿಲ್ಲೆಯ ಅಲ್ಲಿಗೆ ಆಹ್ವಾನ ಮಾಡ್ತಾಯಿದ್ದೇವೆ ತಾವು ಈ ಒಂದು ಕಾರ್ಯಕ್ರಮದಲ್ಲಿ ತಪ್ಪದೆ ಎಲ್ಲರೂ ಕೂಡ ತಪ್ಪದೇ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದೆ ಅಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಾವು ಕರೆ ಕೊಡ್ತಾ ಇದ್ದೇವೆ ತಿಳಿಸ್ತಾ ಇದ್ದೇವೆ ತಾವು ಬನ್ನಿ ತಮ್ಮ ಎಲ್ಲರನ್ನ ಕರೆದುಕೊಂಡು ಬನ್ನಿ ಮತ್ತು ಈ ಪವಿತ್ರವಾಗಿರ್ತಕ್ಕಂಥ ಏನು ಧಮ್ಮ ಶ್ರವಣ ಇದೆ ಭಾಳಷ್ಟು ಪುಣ್ಯದಾಯಕ ಪುಣ್ಯ ತರ್ತಕ್ಕಂಥದ್ದಾಗಿದೆ ಈ ಶ್ರವಣದಿಂದ ನಮ್ಮ ಜೀವನ ಪಾವನ ಧನ್ಯವಾಗಲು ನಾವೆಲ್ಲರೂ ಧನ್ಯರಾಗೋಣ ಪಾವನರಾಗೋಣ ಸುಖ ಶಾಂತಿ ಪಡೆಯೋಣ ಅಂತಕ್ಕಂಥ ಸಂದೇಶದೊಂದಿಗೆ ಈ ಸಂದೇಶ ಈ ಒಂದು ತಮಗೆ ಈ ತ್ರಿಪಿಟಕದ ಚಾಂಟಿಂಗದಲ್ಲಿ ಅಂದರೆ ತ್ರಿಪಿಟಕ ಸರ್ ಸಂಚಯನದಲ್ಲಿ ತಮಗೆ ಆಹ್ವಾನ ಮಾಡ್ತಾ ಇದ್ದೇವೆ ತಾವೆಲ್ಲರೂ ತಪ್ಪದೆ ಬನ್ನಿ ಎಲ್ಲರೂ ಕರೆದುಕೊಂಡು ಬನ್ನಿ ಇದನ್ನು ಯಶಸ್ವಿಯಾಗಿ ಬೆಳೆಸೋಣ ಇದ ಈ ಒಂದು ಶಾಸನ ಗುಪ್ತ ಶಾಸನ ಚಿರಕಾಲ ಜೀವಂತವಾಗಿ ಎಲ್ಲ ಮಾನವ ಎಲ್ಲ ಮಾನವರ ಕಲ್ಯಾಣಕ್ಕಾಗಿ ಸರವರ ಕಲ್ಯಾಣಕ್ಕಾಗಿ ಸುಖ ಶಾಂತಿಗಾಗಿ ನಾವು ಇದು ಸ್ಥಾಪನೆ ಮಾಡೋಣ ಗುಪ್ತ ಶಾಸನ ಮತ್ತೆ ಈ ಭೂಮಿಯಲ್ಲಿ ಅರಳಲಿ ಬೆರಳಿರ್ತಕ್ಕಂಥ ಸಂದೇಶವನ್ನ ತಮಗೆ ಕೊಡುತ್ತಾ ತಮ್ಮ ಕೂಡ ಮಾಡ್ತಾ ಹೀಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸೋದೇನಂದ್ರೆ ಒಂದು ದೊಡ್ಡ ಸನ್ನತಿಯ ಪವಿತ್ರ ಮಹಾ ಸ್ತೂಪವಾಗಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ನಾವು ಆಗ್ರಹಿಸುವುದೇನಂದ್ರೆ ಸರ್ಕಾರದ ವತಿಯಿಂದ ಇದಕ್ಕೆ ಒಂದು ಹೆಚ್ಚಿನ ಮಟ್ಟದಲ್ಲಿ ಏನಾದ್ರೆ ಅಭಿವೃದ್ಧಿ ಪಡಿಸಲು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ ಮತ್ತೆ ತ್ರಿಪೀಠಕ ಪಟ್ಟಣ ಮಹೋತ್ಸವದ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ಮಹಾಬೋಧಿ ಸೊಸೈಟಿ ಬೆಂಗಳೂರು ಹಾಗೂ ಲೈಟ್ ಆಫ್ ದಿ ಬುದ್ಧ ಧರ್ಮ ಪ್ರತಿಷ್ಠಾನ ಅಂತಾರಾಷ್ಟ್ರೀಯ ತ್ರಿಪಟ ಪರಿಷತ್ ಮತ್ತು ಬೌದ್ಧ ಮಹಾಸ್ತೂಪ ಅಭಿವೃದ್ಧಿ ಸಂರಕ್ಷಣಾ ಸಮಿತಿ ಸನ್ನತಿ ಸಂಯುಕ್ತ ಆಶ್ರಯದಲ್ಲಿ ತ್ರಿಪಿಟ ಪಠಣ ಆಯೋಜಿಸಲಾಗಿರುವುದರಿಂದ ಈ ಜಿಲ್ಲೆಯ ಮಹಾಜನತೆಗಳಿಗೆ ನಾವು ವಿನಂತಿಸಿಕೊಳ್ಳೋದೇನೆಂದ್ರೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತಪ್ಪದೆ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಹಾಗೂ ಇಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒತ್ತಾಯಿಸಿ ಅಲ್ಲಿನ ಅಭಿವೃದ್ಧಿಗೆ ನಾವು ಪಣ ತೊಡೋಣ ಅಂತ ಹೇಳುತ್ತಾ ಇವತ್ತಿನ ಪತ್ರಿಕೆ ತಾವೆಲ್ಲ ಬಂದ ತಮ್ಮೆಲ್ಲರಿಗೂ ಧನ್ಯವಾದ ವಿಷಯ ಗೊತ್ತಿದೆ ಅಶೋಕ ಸಂಗತಿ ಪವಿತ್ರ ತಿರುಪತಿ ಕಟಕ್ ಮಹೋತ್ಸವ ಕಾರ್ಯಕ್ರಮವನ್ನು ಸನ್ನತಿ ಕನ್ಗಲ್ನಲ್ಲಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಲ್ಲಿ ಮಹಾ ಸ್ತೂಪ ಪ್ರಿಯದರ್ಶಿ ಸಮ್ರಾಟ್ ಅಶೋಕ್ ರಾಜ ಅಲ್ಲಿ ಸ್ಥಾಪನೆಗೊಂಡಿತ್ತು ಹಾಗಾಗಿ ಅದು ಅಭಿವೃದ್ಧಿ ಸರ್ಕಾರ ಪಡಿಸಬೇಕೆಂದು ಒತ್ತಾಯಿಸಿ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಣ್ಣತಿಯಿಂದ ಬೆಂಗಳೂರಿವರೆಗೆ ಬಂತೆ ಬೋಧಿದತ್ತರವರು ಸುಮಾರು ಎಂಟು ನೂರು ಕಿಲೋಮೀಟರ್ವರೆಗೆ ಪಾದಯಾತ್ರೆ ಮಾಡಿ ಸರ್ಕಾರದ ಗಮನ ಸೆಳೆಯಲು ಸಣ್ಣತಿ ಪಂಚಾಯಿಸಿ ಪಾದಯಾತ್ರೆ ಪ್ರಾರಂಭ ಮಾಡಿ ಸತತ ಮೂರು ತಿಂಗಳು ಕಾಲ ಕರ್ನಾಟಕದ ಪ್ರಮುಖ ಬೌದ್ಧ ಶಿಲಾಲೇಖಗಳು ದರ್ಶನ ಮುಗಿಸಿ ಇದೇ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮವನ್ನು ಸಮಾರೋಪಗೊಂಡಿತ್ತು ಇವಾಗ ಸುಮಾರು ಬುದ್ಧಿಸ್ಟ್ ಆರ್ಗನೈಜೇಷನ್ ಆರ್ಗನೈಜೇಷನ್ ಇದರಲ್ಲಿ ಇನ್ವಾಲ್ವ್ ಆಗಿ ಆಗಿದ್ದಾರೆ ಅದರಲ್ಲಿ ವಿಶೇಷವಾಗಿ ಮಹಾಬೋಧಿ ಸೊಸೈಟಿ ಬೆಂಗಳೂರು ಹಾಗೂ ಲೈಟ್ ಆಫ್ ದಿ ಬುದ್ಧ ಧಮ್ಮ ಪ್ರತಿಷ್ಠಾನ ಅಂತಾರಾಷ್ಟ್ರೀಯ ತ್ರಿಪಿಟ ಪರಿಷತ್ತು ಮತ್ತು ಬೌದ್ಧ ಮಹಿಸ್ತು ಪಾವಿವರ್ಧಿ ಸಂರಕ್ಷಣಾ ಸಮಿತಿ ಸನ್ನತಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿ ಕೊಂಡಿದ್ದಾರೆ ಇದರಲ್ಲಿ ವಿಶೇಷವಾಗಿ ಥಾಯ್ಲೆಂಡು ಜಪಾನ್ ಶ್ರೀಲಂಕಾ ಎಲ್ಲ ಬುದ್ಧಿಸ್ಟ್ ಕಂಟ್ರಿ ಕಂಟ್ರಿಗಳಿಂದ ಒಂದೂರ ಎಂಟು ಬುದ್ಧಿಸ್ಟ್ ಬಿಕ್ಕುಗಳು ಅಲ್ಲಿ ಆಗಮಿಸ್ತಿದ್ದಾರೆ ಹಾಗಾಗಿ ಆ ಬುದ್ಧ ಧರ್ಮ ತ್ರಿಪಿಟಕ್ ಪಠಣ ಪಠಣದ ಉದ್ದೇಶ ಏನೆಂದರೆ ವಿಶ್ವಶಾಂತಿಗಾಗಿ ವಿಶ್ವದ ಭಾತೃತ್ವಕ್ಕಾಗಿ ಈ ಪಠಣವನ್ನು ಮಾಡಲಾಗುತ್ತದೆ ಹಾಗಾಗಿ ನಾವು ಬೀದರನ ಎಲ್ಲ ಬುದ್ಧಿಸ್ಟ್ ಫಾಲೋವರ್ಸ್ ಅದು ಯಾವುದೋ ಸಮುದಾಯದವರು ಇದ್ದಿರಬಹುದು ಫಾಲೋವರ್ಸ್ ಫಾಲೋವರ್ಸ್ಗಳು ಆ ತ್ರಿಪಿಟಕ್ ಪಠನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಎಲ್ಲರಿಗೆ ನಾವು ಕೇಳಿಕೊಳ್ಳುತ್ತೇವೆ ಎಲ್ಲರಿಗೆ ಜಮೀನ್ ನಮಗುತ್ತೆ ಬುದ್ಧಿ ಸೊಸೈಟಿ ಬೆಂಗಳೂರು ಇದು ವಿಶೇಷವಾಗಿ ಇಡೀ ಭಾರತದಂತೆ ಇದೆ ಬೆಂಗಳೂರು ಹಾಗೂ ಲೈಟ್ ಆಫ್ ದಿ ಬುದ್ಧ ಧರ್ಮ ಪ್ರತಿಷ್ಠಾನ್ ಅಂತಾರಾಷ್ಟ್ರೀಯ ತ್ರಿಪಿಟಕ್ ಪರಿಷತ್ತು ಮತ್ತು ಬೌದ್ಧ ಮಹಾಸ್ತೂಪ ಪದಿ ಸಂರಕ್ಷಣಾ ಸಮಿತಿ ಸನ್ನತಿ ನಾಲ್ಕು ಸಂಸ್ಥೆಗಳು ವಿಶೇಷವಾಗಿ ಇಂಟರ್ನ್ಯಾಷನಲ್ ಲೆವೆಲ್ ಏನು ಬುದ್ಧಿಸ್ಟ್ ಮಾಂಗ್ಸ್ ಇದಾರೆ ಅವ್ರೆಲ್ಲರು ಕೂಡ ಭಾಗಿಯಾಗ್ತಾ ಇದ್ದಾರೆ ಅದು ಇದಾರೆ ಅದು ಪೀಠ ಧಮ್ಮ ಪೀಠ ಸುತ್ತ ಪೀಠಕ ಮೂರು ಮೂರು ತರದ ಬಿಕ್ಕುಗಳು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದರಲ್ಲಿ ಇರುತ್ತೆ

ವಿಶೇಷವಾಗಿ ಸರ್ ಅದು ಹಿಸ್ಟೋರಿಕಲ್ ಸೈಟ್ ಇದೆ ಅದು ವರ್ಲ್ಡ್ ಲೆವೆಲ್ ದಾಗ ಸನ್ನತಿ ಅಂತ ಈಗಾಗಲೇ ಇನ್ಸರ್ಷನ್ ಆಗಿದೆ ಆರ್ಚೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಸಿಕ್ಸ್ ಅಲ್ಲಿ ಕಾಲಿ ಅಂತ ಟೆಂಪಲ್ ಇತ್ತು ಅದು ಡೆಮಾಲಿಸ್ ಆದ ನಂತರ ಅಲ್ಲಿ ಸಮ್ರಾಟ್ ಅಶೋಕ ಕಾಲದಲ್ಲಿ ಇರ್ತಕ್ಕಂತಹ ಪಿಲ್ಲರ್ ಎಡಿಕ್ಸ್ ಅಲ್ಲಿ ದೊರಕಿದ ನಂತರ ಅಲ್ಲಿ ಎಜುಕೇಶನ್ ಸ್ಟಾರ್ಟ್ ಆಯ್ತು ಎರಡ್ ಸಾವಿರ ಒಂದೂರ್ ತನ ಅಲ್ಲಿ ಸುಮಾರು ಏಳು ವರ್ಷ ಎಜುಕೇಶನ್ ಸೈಟ್ ಮೇಲೆ ಆಗಿದ ನಂತರ ಅಲ್ಲಿ ಏನು ವಿಶೇಷವಾಗಿ ಅಲ್ಲಿ ಒಂದು ಏನ್ ಪಿಲ್ಲರ್ ಎಡಿಕ್ಸ್ ಅಲ್ಲಿ ನಮಗೆ ದೊರಕಿದೆ ಅದರಲ್ಲಿ ವಿಶೇಷವಾಗಿ ಎಷ್ಟು ಮಹಾಯಸ್ತಪ್ಪುಗಳು ಆಲ್ ಓವರ್ ದಿ ಕಂಟ್ರಿ ಔಟ್ಸೈಡ್ ದ ಕಂಟ್ರಿ ಅದು ಪೂರ ಸ್ವಲ್ಪ ಏನ್ ಮೋರಿಯನ್ ಸಾಮ್ರಾಜ್ಯ ಇತ್ತು ಅದರಲ್ಲಿ ವಿಶೇಷವಾಗಿ ಇಲ್ಲೊಂದು ಯುನೀಕ್ ಒಂದು ಪೋರ್ಟ್ರೇಟ್ ಸಿಕ್ಕಿದೆ ಆ ಯುನೀಕ್ ಪೋರ್ಟ್ರೇಟ್ ನಲ್ಲಿ ಸಮ್ರಾಟ್ ಅಶೋಕ್ ಅವರು ಅವ್ರ ಜೊತೆಯಲ್ಲಿ ಕ್ವೀನ್ಸ್ ಮತ್ತೆ ಕ್ವೀನ್ಸ್ ಜೊತೆಯಲ್ಲಿ ಅವ್ರೇನು ಅಟೆಂಡೆನ್ಸ್ ಇರ್ತಾರಲ್ಲ ದಾಸ್ ಅಂತ ಪೋರ್ಟ್ರೇಟ್ ಇದೆ ಅದು ಇಡೀ ವರ್ಲ್ಡ್ ಅದು ಒಂದು ಯುನೀಕ್ ಪೋರ್ಟ್ರೇಟ್ ಅದು ಅದು ಸರ್ವೈವಿಂಗ್ ಇಮೇಜ್ ಆಫ್ ದಿ ಎಂಪರರ್ ಅಶೋಕ ಅಂತ ಕರೀತಾರೆ ಸರ್ ಅದು ವಿಶೇಷವಾಗಿ ಅಲ್ಲಿ ಅದು ಪ್ರೊಟೆಕ್ಟ್ ಮಾಡ್ಲಾಕ ವ್ಯವಸ್ಥೆ ಮಾಡಿರ್ತಿದ್ದಾರೆ ಹೆಸರು ರಾಹುಲ್ ಖಂದಾರಿ ಅಂತ ಸರ್ ಬಹುಜನ್ ಸಮಾಜ್ ಪಾರ್ಟಿ ಜಿಲ್ಲಾ ಉಸ್ತುವಾರಿಗಳು ಸಾನಿಧ್ಯ ವಹಿಸಿರ್ತಕ್ಕಂತ ಪೂಜಾ ಭತ್ತೀಜಿ ಅವರು ಕಾರ್ಯಕ್ರಮದ ಮುಖ್ಯ ಉದ್ದೇಶ ತಿಳ್ಸ್ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಜಿಲ್ಲೆಯ ಮುಖಂಡರು ಸಮಾಜದ ಹಿರಿಯ ಮುಖಂಡರು ಹಿರಿಯ ಸಹೋದರರು ಸಹ ಈ ಕಾರ್ಯಕ್ರಮವನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ತಿಳ್ಸಿಕೊಟ್ಟಿದ್ದಾರೆ ಕೇವಲ ನಾನು ಒಂದೇ ನಿಮಿಷದಲ್ಲಿ ನಾನು ಮಾತಾಡ ಮತ್ತು ನನ್ನ ಅನಿಸಿಕೆ ತಿಳಿಸ್ಕೊಡ್ತೀನಿ ಈ ಒಂದು ಸನ್ನತಿಯಲ್ಲಿ ಐತಿಹಾಸಿಕ ಪವಿತ್ರ ತ್ರಿಪೀಠ ಪಟ್ಟಣ ಮಹೋತ್ಸವ ಜರುಗಲು ಮುಖ್ಯ ಉದ್ದೇಶ ಏನಂತಂದ್ರೆ ಇಡೀ ಭಾರತದಾದ್ಯಂತ ತಾವ್ ಇಲ್ಲಿವರೆಗೆ ಎಲ್ಲರೂ ಕೇಳಿದೀರಾ ಅಶೋಕ್ ಸಮ್ರಾಟ್ರು ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನು ನಿರ್ಮಾಣ ಮಾಡಿದ್ರು ಅಂತ ಹೇಳಿ ದಾಖಲೆ ಇದೆ ಆ ಎಂಬತ್ನಾಲ್ಕು ಸಾವಿರ ಸ್ತೂಪಗಳಲ್ಲಿ ಬಾರಿಗೆ ಆ ಸ್ತೂಪದಲ್ಲಿ ಅಹ್ ದೇವನಾಮ್ ಪ್ರಿಯ ಅಶೋಕ ಅಂತ ಹೇಳಿ ಹೆಸರು ಕೆತ್ತಿಸಲಾಗಿ ಶಿಲಾಲೇಖ ಸಿಕ್ಕಿರೋದು ಕೇವಲ ಸನ್ನತಿಯಲ್ಲಿ ಇದೀಗ ನಮ್ಮ ಸಹೋದರು ಹೇಳಿದ್ರು ಅವರ ರಾಣಿಯರು ಮತ್ತು ಅವರ ಸೇವಕರು ಮತ್ತು ಅವರ ಮಕ್ಕಳೊಂದಿಗೆ ಒಂದು ಶಿಲಾಶಾಸನ ಸಿಕ್ಕಿರೋದು ಕೇವಲ ಸನ್ನತಿಯಲ್ಲಿ ಮಾತ್ರ ಮೌರ್ಯ ಸಾಮ್ರಾಜ್ಯ ಇಡೀ ಭಾರತದಲ್ಲಿ ಮಧ್ಯ ಏಷ್ಯಾವರೆಗೆ ಮತ್ತೆ ಕಳೆ ಹೋದರೆ ಶ್ರೀಲಂಕಾ ವರೆಗೂ ಇತ್ತು ಆ ಒಂದು ಸರೌಂಡಿಂಗ್ ಅಲ್ಲಿ ಎಂಬತ್ನಾಕ ಸಾವಿರ ಸ್ತೂಪಗಳಿತ್ತು ಆ ಸ್ತೂಪಗಳಲ್ಲಿ ಎಲ್ಲಿಯೂ ಸಹ ಯಾವುದೇ ಒಂದು ಶಿಲಾಲೇಖದ ಮೇಲೆ ಅಶೋ ಅಶೋಕ ಸಮ್ರಾಟ್ ಅಶೋಕರ ಹೆಸರು ಸಿಗ್ಲಿಲ್ಲ ಸನ್ನತಿಯಲ್ಲಿ ಸಿಕ್ಕಿದೆ ಇವಾಗ ರೀಸೆಂಟ್ ಆಗಿ ಬಂದಿರೋ ಒಂದು ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ರಿಪೋರ್ಟ್ ಏನಿದೆ ಅಂತಂದ್ರೆ ಕೆಲವು ಒಂದು ಆರು ತಿಂಗಳು ಒಂದು ವರ್ಷದ ಹಿಂದ್ಗಡೆ ಕೆಲವು ಜನ ಅಲ್ಲಿ ಸೇರ್ಕೊಂಡು ಚಂದ್ರಲಾಂಬೇಶ್ವರಿ ಅಂತ ಹೇಳಿ ಒಂದು ಹಿಂದೂ ದೇವಾಲಯವನ್ನು ಸಣ್ಣದಾಗಿ ನಿರ್ಮಾಣ ಮಾಡಿ ಅಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ ಅದಕ್ಕೆ ಇದು ಇಂಟರ್ ನ್ಯಾಷನಲ್ ನ್ಯೂಸ್ ಆಗಿ ಪ್ರದೇಶದಲ್ಲಿರತಕ್ಕಂಥ ಸುಮಾರು ಹದಿನೈದು ದೇಶಗಳ ಬಂದೇಜಿಗಳು ಇದನ್ನ ರೆಕಗ್ನೈಸ್ ಮಾಡಿ ಆ ಒಂದು ಪಾರಿಭಾಷೆಯಲ್ಲಿ ಭಾಷೆಯಲ್ಲಿ ಶಿಲಾ ಲೇಖನ ಇವತ್ತು ಭಾಷೆ ಚಾಲ್ತಿಯಲ್ಲಿದೆ ಕೆಲವರು ಓದ್ತಾ ಇದ್ದಾರೆ ಅವ್ರು ಓದ್ ಹೇಳಿದ್ದಾರೆ ಇದು ಸಮ್ರಾಟ್ ಅಶೋಕರು ಕೊನೆಯದಾಗಿ ತನ್ನ ಸಾಮ್ರಾಜ್ಯ ತೊರೆದು ಬಂದಾಗ ಸನ್ನತಿಯಲ್ಲಿ ನೆಲೆಸಿ ಅವರ ಮಕ್ಕಳು ಇಬ್ರು ಒಬ್ಬ ಮಹೇಂದ್ರ ಮತ್ತು ಇನ್ನೊಬ್ಬ ಮಗಳು ಸಂಘಮಿತ್ರ ಸನ್ನತಿಯಿಂದನೆ ಶ್ರೀಲಂಕಾ ಅವರಿಗೆ ಬೌದ್ಧ ಧರ್ಮ ಪ್ರಚಾರಕ್ಕೆ ರಿಟರ್ನ್ ಹೋದ್ರು ಮತ್ತೆ ಆಧಾರಗಳ ಮೂಲಕ ನಾನು ಯಾವುದೇ ಒಂದು ಇದ್ರ ಮೂಲಕ ಹೇಳ್ತಾ ಇಲ್ಲ ಆಧಾರಗಳ ಮೂಲಕ ತನ್ನ ಸಾಮ್ರಾಜ್ಯ ಬಿಟ್ಟು ಅಶೋಕ್ ಸಮ್ರಾಟ್ರು ಸನ್ನತಿ ಬಂದಾಗ ರಿಟರ್ನ್ ಮತ್ತೆ ಮೌರ್ಯ ಸಾಮ್ರಾಜ್ಯ ಅಂದ್ರೆ ಬಿಹಾರದಲ್ಲಿ ನಾವು ಇದಿತ್ತು ಅಲ್ಲಿ ಹೋಗ್ಲೇ ಇಲ್ಲ ಸನ್ನತಿಯ ಅಕ್ಕಪಕ್ಕದಲ್ಲೂ ಅಥವಾ ಆಸ್ಪಾಸಿನಲ್ಲೂ ಅವರು ಸಮಾಧಿ ಸಹ ಇರಬಹುದು ಅಂತ ಹೇಳಿ ಪುರಾವೆಗಳು ಸಿಕ್ಕಿದೆ ಇನ್ನೊಂದು ಮುಖ್ಯ ಉದ್ದೇಶ ಏನಂತಂದ್ರೆ ಇವಾಗಲ್ಲಿ ಏನು ಚಂದ್ರಲಾಮೇಶ್ವರಿ ಅಂತ ಹೇಳಿ ದೇವಸ್ಥಾನ ಇದೆ ಅದು ಶುದ್ಧ ಸುಳ್ಳು ಯಾಕಂತಂದ್ರೆ ಇವತ್ತು ಡಿಬೇಟ್ ನ ಧರ್ಮಗುರು ದಲೈ ದಲೈಲಾಮ ಅವರು ನಾವು ಅವ್ರ ಮುಂದೆ ಹೆಸರಿಡೆ ಲಾಮ ಅಂತ ಹೇಳಿ ಕೂರಿಸ್ತೀವಿ ಶಿಲೇಖದಲ್ಲಿ ಸಿಕ್ಕಿರುವ ಪುರಾವೆ ಏನಂತಂದ್ರೆ ನಾಗಲಾಮ ಮತ್ತು ಚಂದ್ರಲಾಮ ಅಂತ ಹೇಳಿ ಎರಡು ಯೂನಿವರ್ಸಿಟಿಗಳು ಅಲ್ಲಿ ಇದೆ ಅಂತ ಹೇಳಿ ಇವಾಗಲೇ ಪುರಾವೆಗಳು ಸಿಕ್ಕಿದೆ ಇಲ್ಲಿ ನಾಗರಾಮ ಮತ್ತು ಚಂದ್ರಲಾಮ ಯೂನಿವರ್ಸಿಟಿಗಳಲ್ಲಿ ಪುರಾತನ ಯೂನಿವರ್ಸಿಟಿಗಳಲ್ಲಿ ಒಂದೊಂದು ಯೂನಿವರ್ಸಿಟಿಗೆ ಐದ್ನೂರು ವಿದ್ಯಾರ್ಥಿಗಳನ್ನ ಬೋಧನೆ ಮಾಡತಕ್ಕಂತಹ ಒಂದು ವಿಶಾಲವಾದ ಯೂನಿವರ್ಸಿಟಿ ಸಹ ಅಲ್ಲಿ ಇದೆ ಅಂತ ಹೇಳಿ ಎ ಎಸ್ ಐ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ಸುಮಾರು ಎರಡ್ ನೂರ ಎಕರೆಯಲ್ಲಿ ಈಗಾಗಲೇ ಅದಕ್ಕೆ ಬೌಂಡ್ರಿಗಳನ್ನು ಬೌಂಡ್ರಿ ಲೈನ್ ಹಾಕಿದ್ದಾರೆ ಈಗಾಗ ಎರಡ್ ನೂರ ಎಕರೆಯಲ್ಲಿ ಇನ್ನು ಎಕ್ಸ್ಕೇಷನ್ ಮಾಡಿ ಅಲ್ಲಿ ಯೂನಿವರ್ಸಿಟಿಯ ಮೂಲ ಎಲ್ಲಿತ್ತು ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅದೆಲ್ಲ ಪುರಾವೆಗಳು ಇನ್ನೂ ಸಿಗ್ತಾ ಇದೆ ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ ಈ ಒಂದು ಐತಿಹಾಸಿಕ ಇದು ಸ್ಥಳ ಆಗಿದೆ ಅಶೋಕ್ ಸಾಮ್ರಾಟರು ತನ್ನ ಹೆಸರನ್ನ ಮೊಟ್ಟ ಮೊದಲನೇ ಬಾರಿಗೆ ಎರಡ್ ಸಾವಿರದ ಐದನೂರು ವರ್ಷಗಳ ನಂತರ ತನ್ನ ಹೆಸರು ಒಂದು ಶಿಲಾಲೇಖದ ಮೂಲಕ ಸನ್ನತಿಯಲ್ಲಿ ಏನು ಮಾಡಿದರೆ ಅದು ತುಂಬಾ ಒಂದು ಮುಖ್ಯವಾದ ಅಂಶ ನಾವೆಲ್ಲ ತುಂಬಾ ಪುಣ್ಯವಂತರು ಮತ್ತು ಭಾಗ್ಯವಂತರು ಯಾಕಂದ್ರೆ ಮೌರ್ಯ ಸಾಮ್ರಾಜ್ಯದ ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ವಿ ಇಷ್ಟು ದಿವಸ ಆದ್ರೆ ಇವತ್ತು ಸಾಬೀತಾಗಿದೆ ನಮ್ಮಿಂದ ಕೇವಲ ಒಂದೂರ ಐವತ್ತು ಕಿಲೋಮೀಟರ್ ದೂರ ಅಂತರದಲ್ಲಿ ಸಮ್ರಾಟ್ ಅಶೋಕ್ ಅವರ ಸಮಾಧಿ ಸಹ ಇರಬಹುದು ಹೇಳಿ ಪುರವೇ ಮತ್ತು ಆಧಾರಗಳು ಸಿಗ್ತಾ ನಾವು ಈ ಪತ್ರಿಕಾಗೋಷ್ಠಿ ಮತ್ತು ಈ ಮಹೋತ್ಸವ ಅಹ್ ನಡೆಸುವ ಮುಖ್ಯ ಉದ್ದೇಶ ಇಷ್ಟೇ ಸರ್ಕಾರದ ಗಮನ ಸೆಳೆಯುತ್ತೆ ಸರ್ಕಾರ ಗಮನ ಸೆಳೆದು ಅಲ್ಲಿ ಥೀಮ್ ಪಾರ್ಕ್ ರೆಡಿ ಮಾಡಬೇಕು ಆ ಸನ್ನತಿಯನ್ನ ಇನ್ನೂ ಅಭಿವೃದ್ಧಿಗೊಳಿಸಬೇಕು ಮತ್ತು ಸನ್ನತಿ ಪ್ರಾಧಿಕಾರನೇ ಸರ್ಕಾರದಿಂದ ರಚನೆ ಆಗಬೇಕು ಮತ್ತೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ಬೇಕಂತ ಹೇಳಿ ಬಂದೆ ಬೋಧಿ ಅವರು ಎಂಟು ನೂರು ಕಿಲೋಮೀಟರ್ಗಳ ಕಾಲ ಸನ್ನತಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಾದೇವಪ್ಪ ಅವರಿಗೆ ಮನವಿ ಸಲ್ಲಿಸಿದ್ದಾರೆ ಅವರು ಸಹ ಒಳ್ಳೆ ರೀತಿ ಸ್ಪಂದನೆ ಕೊಟ್ಟಿದ್ದಾರೆ ಆ ಒಂದು ನೂರು ಕೋಟಿ ಅಡಿಯಲ್ಲಿ ಸನ್ನತಿಯಲ್ಲಿ ಒಂದು ಒಳ್ಳೆಯ ಥೀಮ್ ಪಾರ್ಕ್ ಅನ್ನ ನಿರ್ಮಿಸಿ ಇಡೀ ವಿಶ್ವಕ್ಕೆ ನಾವು ಬೌದ್ಧ ಧರ್ಮವನ್ನ ಕೊಟ್ಟಿರೋರು ಆದ್ರೆ ಇವತ್ತು ನಮ್ಮ ಭಾರತದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತಂದ್ರೆ ಇಡೀ ವಿಶ್ವದ ಬೌದ್ಧ ಬಿಕ್ಕುಗಳು ಬಂದು ಮತ್ತೆ ಬೌದ್ಧ ಧರ್ಮವನ್ನ ನಮಗೆ ದೀಕ್ಷೆ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಅದಕ್ಕೆ ಅಲ್ಲಿ ಬರ್ತಕ್ಕಂಥ ಇಂಟರ್ನ್ಯಾಷನಲ್ ಹದಿನೈದು ದೇಶಗಳ ಬಂತೇಜಿಗಳವರು ಈ ಒಂದು ನಾಲ್ಕು ಸಂಘಗಳ ಜೊತೆ ಮತ್ತು ಆ ಒಂದು ಮೀಟಿಂಗ್ ಅಲ್ಲಿ ಪೂಜ ಬಂತೇಜಿ ನ್ಯಾಯಸಾಗರ್ ಅವರು ಸಹ ಇದ್ರು ಅವರ ಎದುರುಗಡೆನೇ ಮಾತುಕತೆ ಆಗಿದೆ ಒಂದು ವೇಳೆ ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರ ಆ ಒಂದು ಪ್ರಾಧಿಕಾರಕ್ಕೆ ಹಣ ನೀಡದೇ ಇದ್ದಲ್ಲಿ ಡೋಂಟ್ ವರಿ ನಾವು ಹದಿನೈದು ದೇಶದಿಂದ ನೂರಾರು ಕೋಟಿ ರೂಪಾಯಿನ ತರ್ತೀವಿ ಮತ್ತೆ ಅಲ್ಲಿ ಇನ್ನೂ ಅಭಿವೃದ್ಧಿಗೊಳಿಸ್ತೀವಿ ಎಂಬತ್ನಾಲ್ಕು ಸ್ತೂಪಗಳು ಯಾವ್ಯಾವ ಇದೇನೋ ಅವೆಲ್ಲನೂ ನಾವು ಮರುಕಳಿಸ್ತೀವಿ ಬೌದ್ಧ ಧರ್ಮ ಮತ್ತೊಮ್ಮೆ ಕಟ್ತೀವಿ ನಿಮ್ಮ ಜೊತೆ ಸೇರ್ಕೊಂಡು ಅಂತ ಹೇಳಿ ಹದಿನೈದು ದೇಶಗಳ ಭಕ್ತೇಜಿಗಳು ಬಂದು ಆ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ಈ ಮಹೋತ್ಸವ ಮಾಡುವ ಮುಖ್ಯ ಉದ್ದೇಶ ಇಷ್ಟೇ ಆ ಸರ್ಕಾರದ ಗಮನ ಸೆಳೆಯೋದು ಮತ್ತೆ ಅಲ್ಲಿ ಒಂದು ಥೀಮ್ ಪಾರ್ಕ್ ರೆಡಿ ಮಾಡೋದು ಅಂತ ಹೇಳಿ ನಾನು ನಮ್ಮ ಇದ್ರ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ಸರ್ ದೇಶಗಳಿಂದ ಅಂತ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಫಾರಿನ್ ಫಂಡ್ ಮೇಲೆ ಏನೋ ಒಂದು ಇದು ಹಾಕಿದೆ ಅಂತ ಹೇಳಿ ಬತ್ತೇಜಿಯವರು ಆಲ್ರೆಡಿ ಹೇಳಿದ್ದಾರೆ ಸರ್ ಅದಕ್ಕೆ ಯಾವ ರೀತಿ ನಾವು ಅಂತ ಹೇಳಿ ಒಂದು ಟೀಮ್ ರಚನೆ ಮಾಡಿದ್ದಾರೆ ಇವಾಗ ಅದಕ್ಕೆ ನೇತೃತ್ವ ಸೂರ್ಯಕಾಂತ್ ಹಿಂಬಾಳ್ಕರ್ ಅಂತ ಹೇಳಿ ಮಾಜಿ ಕಾರ್ಪೋರೇಟರ್ ಗರ್ಬುಡಿ ಮಹಾನಗರ ಪಾಲಿಕೆ ಅವರು ಇದ್ರ ನೇತೃತ್ವವನ್ನು ವಹಿಸಿದ್ದಾರೆ ನಾವು ಫಾರಿನ್ ಇಂದ ಫಂಡ್ ಯಾವ ರೀತಿ ಭಾರತಕ್ಕೆ ತರಬೇಕು ಸರ್ಕಾರದ ಯಾವ್ಯಾವ ಯೋಜನೆಗಳಿದೆ ಯಾವ ಯೋಜನೆ ನಾವು ತರಬಹುದು ಅಂತ ಹೇಳಿ ಅದೆಲ್ಲ ಸೀರಿಯಸ್ ಆಗಿ ಒಂದು ವರ್ಕ್ ಆಗ್ತಾ ಇದೆ ಸರ್ ಈ ಒಂದು ಮಹೋತ್ಸವ ಮಾಡ್ತಾ ಇದ್ದಾರೆ ಸರ್ ದೇವಸ್ಥಾನ ಹಾ ಸರ್ ಅಲ್ಲಿ ಚಂದ್ರಲಾಂಬೇಶ್ವರಿ ದೇವಸ್ಥಾನ ಎಂಟು ಕೆಳಗಡೆ ಇದೇ ಟೀಮು ಆ ಸನ್ನತಿಯಿಂದ ಬೆಂಗಳೂರವರೆಗೆ ಪಾದಯಾತ್ರೆ ಮುಗಿಸ್ತೋ ಆ ಪಾದಯಾತ್ರೆ ಮುಗಿಸಿದ ಮೇಲೆ ನಾವೆಲ್ಲ ಹೋಗಿ ನಾವು ಕಣ್ಣಾರೆ ನೋಡಿದೀವಿ ಅಲ್ಲಿ ಪೂಜೆ ಇವಾಗ ನಡೀತಾ ಇದೆ ಆದ್ರೆ ನಾವು ಹೇಳೋ ಒಂದು ತಾತ್ಪರ್ಯ ಏನಂತಂದ್ರೆ ಇವತ್ತಿಗೂ ಸಹ ನಾವು ಜೀವಂತವಾಗಿ ದಲೈ ಲಾಮ ಅಂತ ಹೇಳಿ ನಾವು ಹೆಸರು ಕೇಳ್ತೀವಿ ಸರ್ ಬೌದ್ಧ ಧರ್ಮದಲ್ಲಿ ಲಾಮ ಅನ್ನೋದು ಒಂದು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಧರ್ಮದಲ್ಲಿ ಉನ್ನತ ಸ್ಥಾನ ಲಾಮ ಅಂತ ಕರಿತೀವಿ ಅಲ್ಲಿ ಪುರಾವೆ ಸಿಕ್ಕಿರುವ ಪ್ರಕಾರನು ಚಂದ್ರಲಾಮ ಮತ್ತು ನಾಗಲಾಮ ಅಂತ ಹೇಳಿ ಯೂನಿವರ್ಸಿಟಿಗಳು ಇದೆ ಅಂತ ಹೇಳಿ ಆಧಾರಗಳು ಇವೆ ಆದ್ರೆ ಕೆಲವರು ಅಲ್ಲಿ ಏನ್ ಮಾಡ್ತಾ ಇದಾರೆ ಅವ್ರ ಹೆಸರು ಹೇಳಕ್ ನಮ್ಗೆ ಇಷ್ಟ ಇಲ್ಲ ಯಾ ಬೌದ್ಧ ಧರ್ಮವನ್ನ ಇದೇ ರೀತಿ ಅವರು ನಾಶ ಪಡಿಸಿರ್ಬೋದು ಚಂದ್ರಲಾಂಬೇಶ್ವರಿ ಅಂತ ಹೇಳಿ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ ಸರ್ ನಾವು ಈ ಪಟ್ಟಣ ಮಹೋತ್ಸವದ ಮೂಲಕ ಅದನ್ನ ತೆಗೆಸ್ಬೇಕಂತ ಹೇಳಿ ನಮ್ದು ಒಂದು ಉದ್ದೇಶ ಕೂಡ ಇದೆ ಸರ್ ಸರ್ ಚಂದ್ರ ಲಾಮಾ ಮತ್ತು ನಾಗಲಾಮ ಅಂತ ಹೇಳಿ ಬಿಕ್ಕುಗಳ ಹೆಸರು ಇದೆ ಸರ್ ಹೌದು ಸರ್ ಇವಾಗ ನಾವು ಯೂನಿವರ್ಸಿಟಿಯಲ್ಲಿ ಡೀನ್ ಅಂತ ಹೇಳಿ ಕರಿತೀವಿ ಅಥವಾ ವೈಸ್ ಚಾನ್ಸಲರ್ ಅಂತ ಕರಿತೀವಲ್ಲ ಅದೇ ರೀತಿ ಬೌದ್ಧ ಯೂನಿವರ್ಸಿಟಿಗಳಿಗೆ ಯಾರು ಮುಖ್ಯಸ್ಥರಾಗಿರ್ತಾರೋ ಅವ್ರಿಗೆ ಲಾಮ ಅಂತ ಹೇಳಿ ಉಪಸ್ಥಿತಿ ಇರ್ತಿತ್ತು ಸರ್ ಚಂದ್ರಲಾಮ ಮತ್ತು ನಾಗಲಾಮ ಅಂತ ಹೇಳಿ ಅವರ ಹೆಸರುಗಳಲ್ಲಿ ಎರಡು ಯೂನಿವರ್ಸಿಟಿ ರನ್ ಆಗ್ತಿದೆ ಎರಡು ಯೂನಿವರ್ಸಿಟಿ ಸರ್ ಚಂದ್ರಲಾಮ ಮತ್ತು ನಾಗರಾಮ ಸಣ್ಣದಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಸರ್ ಅದಕ್ಕೆ ಹೆಸರೇನ್ ಕೊಟ್ಟಿದ್ದಾರೆ ಚಂದ್ರ ಲಾಂಬೇಶ್ವರಿ ಅಂತ ಹೇಳಿ ಕೊಟ್ಟಿದ್ದಾರೆ ಸಂಬಂಧಪಟ್ಟಿದ್ರು ಯಾಕಂತಂದ್ರೆ ಭಾರತ ಸರ್ಕಾರದ ಏನ್ ಎಸ್ ಐ ಇದೆ ಸರ್ ಆರ್ಕಿಯೋಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರೇ ಹೇಳಿದ್ದಾರೆ ಎರಡ್ ನೂರ ಎಕರೆ ಸಂಗತಿ ಪ್ರಾಧಿಕಾರಕ್ಕೆ ನಾವು ಎಕ್ಸಿಕ್ಯೂಷನ್ ಮಾಡಕ್ಕೆ ಸರ್ಕಾರದಿಂದ ಅನುಮತಿ ಪಡೆದಿದ್ದೀವಿ ಅಂತ ಎಲ್ಲಿ ಬೌದ್ಧ ಸ್ತೂಪಗಳು ಸಿಗ್ತಾವೋ ಎಲ್ಲಿ ಸರ್ಕಾರನೇ ಎರಡ್ ನೂರು ಎಕರೆ ನಿಮ್ಗೆ ಮೀಸಲಿಟ್ಟಿದೀವಿ ಅಂತ ಹೇಳಿದಾರೆ ಅಲ್ಲಿ ಇನ್ನೋರ್ವ ವ್ಯಕ್ತಿಗಳು ಇನ್ನೋರ್ವ ಸಮಾಜದವ್ರು ಬಂದು ಯಾಕೆ ಅಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋದು ಯಾವ ತರಹಕ್ಕೆ ಮುನ್ನುಡಿ ಬರಿತಾ ಇದ್ದಾರೆ ಅಂತ ಹೇಳಿ ನಮ್ದು ಡೌಟ್ ಇದೆ ಸರ್ ಈ ಮಹೋತ್ಸವ ಮಾಡೋದ್ರ ಮೂಲಕ ಅದೆಲ್ಲಾನು ಫರ್ತಾ ಪಾಸ್ ಮಾಡೋದು ನಾವು ಸಿದ್ಧರಾಗಿದ್ದೀವಿ ಸರ್ ಹೋರಾಟ ಏನ್ ಮಾಡೋ ಉದ್ದೇಶ ಇಲ್ಲ ಹೋರಾಟ ಏನಿಲ್ಲ ಸರ್ ಯಾಕಂತಂದ್ರೆ ಧರ್ಮಕ್ಕಾಗಿ ನಾವು ಬುದ್ಧನ ಮೊದಲ ಸಂದೇಶನೇ ಶಾಂತಿ ಸಂದೇಶ ಅಂತೇಳಿ ನಾವು ಶಾಂತಿ ಮಾರ್ಗವಾಗಿ ಇವಾಗ ಹೋಗ್ತಾ ಇದ್ದೀವಿ ಎರಡ್ ಸಾವಿರದ ಇನ್ನೂರು ವರ್ಷಗಳ ಕಾಲ ಸುಮ್ಮನೆ ಕೂತಿದೀವಿ ಇವಾಗ ಸುಮ್ಮನೆ ಕೂಡೋದಾಗಿ ತೆಗೆದೇ ಇದ್ರೆ ಇವಾಗ ಕಮಿಟಿ ಅವರು ಮತ್ತೆ ಪೂಜಾ ಬಂತೇಜಿ ಅವರ ದಿಶಾ ಮತ್ತು ನಿರ್ದೇಶನದ ಮೇಲೆ ಏನೇನು ಮುಂದಿನ ಕಾರ್ಯಕ್ರಮ ಕೈಗೊಳ್ಬೇಕಂತ ಹೇಳಿ ಬಂತೇಜಿ ಅವರೇ ಅದೊಂದು ನಿರ್ಧಾರ ಕೈಗೊಳ್ಬೇಕು ಸಾಮ್ರಾಟ್ ಹಸಿಗೂ ಕಲ್ಲೋ ಬಸ್ತಾವ